ಶ್ರೀ ಸಾಯಿ ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ 3 ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ 20,000 ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, CET, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
JDS ನಮ್ಮ tgollahalli ಪಂಚಾಯತಿಯಲ್ಲಿ JDS lead ಬರೋದು. ಯಾರೇನು ಮಾಡೋಕ್ಕಾಗಲ್ಲ, ಇದು JDS ಬಿಟ್ಟು ನಮ್ಮ tgollahalli ಪಂಚಾಯತಿ ಯಾವ ಲೀಡರ್ಗಳೇ ಬರಲಿ, ಏನೇ ಮಾಡಿದ್ರು ಕೂಡ ನಮ್ಮ ಹೆಚ್ಚು ಮತಗಳು ನಮ್ಮ ಮಲ್ಲೇಶ್ ಬಾಬು ಬೀಳ್ತವೆ. ಅಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ, ಮಲ್ಲೇಶ್ ಬಾಬುನವರು 100% ಗೆಲ್ತಾರೆ. ಕಾಂಗ್ರೆಸ್ಗೆ. ಆದರೆ ನಮ್ಮ ಮಲ್ಲೇಶ್ ಬಾಬುನವರು ಅವರು ಒಂದು ಒಳ್ಳೆಯ ವ್ಯಕ್ತಿ, ನಮ್ಮ ಕೋಲಾರ ಜಿಲ್ಲೆಗೆ ಬೇಕಂತ ಎಲ್ಲ ಮತದಾರರು ತೀರ್ಮಾನ ಮಾಡಿ ಹೆಚ್ಚು ಮತಗಳಿಂದ ನೀಡಿರ್ತಾರೆ ಅವರಿಗೆ. ಅಷ್ಟೇ ಅಲ್ಲದೆ ನಮ್ಮ KGF ಕ್ಷೇತ್ರ kallikuppa ಬೂತು ಮೊಟ್ಟ ಮೊದಲ ಬಾರಿಗೆ JDSಗೆ ಅತಿ ಹೆಚ್ಚು ಮತಗಳು. ಆದರೆ ನರೇಂದ್ರ ಮೋದಿ ಮತ್ತು ಮಲ್ಲೇಶನ್ ಬಾಬಣ್ಣ ಅವರ ಮುಖ ನೋಡಿ ಇವತ್ತು ಹೆಚ್ಚು ಮತಗಳು ನಮ್ಮ KGF kallikuppa ಬೂತಲ್ಲಿ ಒಳ್ಳೆ ಮತಗಳನ್ನು ಬಿದ್ದಿದ್ದಾವೆ. ಅಷ್ಟೇ ಅಲ್ಲದೆ ಮಲ್ಲೇಶ್ ಬಾಬಣ್ಣ ಒಳ್ಳೆಯವರು. ನಮ್ಮ tgollahalli ಪಂಚಾಯತಿಯಲ್ಲಿ ಕೆಲವು ಕಾಂಗ್ರೆಸ್ ಲೀಡರ್ಗಳು ನಾವು ಒಳ್ಳೆ ಲೀಡ್ ಕೊಡ್ತೀವಿ ಅಂತ ಪ್ರಭಾವಿ ಲೀಡರ್ಗಳು ಹೇಳಿದರು. ಆದರೆ ಈ ನಮ್ಮ ಇದರಲ್ಲಿ ಬರೋದು ಇವತ್ತು JDS ನಮ್ಮ tgollahalli ಪಂಚಾಯತಿಯಲ್ಲಿ JDS lead ಬರೋದು. ಯಾರೇನು ಮಾಡೋಕ್ಕಾಗಲ್ಲ, ಇದು JDS ಬಿಟ್ಟು ನಮ್ಮ tgollahalli ಪಂಚಾಯತಿ ಯಾವ ಲೀಡರ್ಗಳೇ ಬರಲಿ, ಏನೇ ಮಾಡಿದ್ರು ಕೂಡ ನಮ್ಮ ಹೆಚ್ಚು ಮತಗಳು ನಮ್ಮ ಮಲ್ಲೇಶ್ ಬಾಬು ಬೀಳ್ತವೆ. ಅಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ, ಮಲ್ಲೇಶ್ ಬಾಬುನವರು 100% ಗೆಲ್ತಾರೆ.
ನಡೆದಿರ್ತಕ್ಕಂಥ ಲೋಕಸಭಾ ಚುನಾವಣೆ ಬಹುತೇಕ ಮತದಾನ ಮುಕ್ತಾಯವಾಗಿದ್ದು, NDA ಅಭ್ಯರ್ಥಿಯಾಗಿರ್ತಕ್ಕಂಥ ಮಲ್ಲೇಶ್ ಅಣ್ಣನವರ ಪರವಾದಂಥ ಅಲೆ ಇದ್ದು, ನಮ್ಮ ನರೇಂದ್ರ ಮೋದಿರವರ ಕಾರ್ಯವೈಖರಿ ಮತ್ತು ದೇವೇಗೌಡರ ಆಶೀರ್ವಾದದಿಂದ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿ ನಮ್ಮ ಮಲ್ಲೇಶ್ ಬಾಬಣ್ಣವರಿಗೆ ಬಹಳ ಉತ್ತಮವಾದ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಈ ಕೋಲಾರ ಜಿಲ್ಲೆಯ ಪ್ರತಿಯೊಬ್ಬ ಮತದಾರರಿಗೂ ಸಹ ಸ್ಥಳೀಯ ಅಭ್ಯರ್ಥಿಯಾಗಿರ್ತಕ್ಕಂಥ ಮಲ್ಲೇಶ್ ಬಾಬಣ್ಣನವರನ್ನು ಆಯ್ಕೆ ಮಾಡಬೇಕು ಅಂತೇಳಿ ಒಕ್ಕರಲಿನಿಂದ ಉತ್ತಮವಾದ ಮತದಾನವನ್ನು ಮಾಡಿದ್ದಾರೆ. ಈಗಾಗಲೇ ಜಿಲ್ಲೆಯಾದ್ಯಂತ ಅತಿ ಹೆಚ್ಚು ಶೇಕಡ 70ರಷ್ಟು ಮತದಾರರು ಈಗಾಗಲೇ ನಮ್ಮ NDA ಅಭ್ಯರ್ಥಿಯಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರಿಗೆ ಮತವನ್ನು ನೀಡಿ ಅವರನ್ನು ಈಗಾಗಲೇ ಜಯಶೀಲರನ್ನಾಗಿ ಮಾಡಿದ್ದಾರೆ ಅನ್ನೋದು ನಮ್ಮೆಲ್ಲರ ಅಭಿಪ್ರಾಯ ಆಗಿದೆ. ಉತ್ತಮವಾದಂತಹ ವಾತಾವರಣ ಸೃಷ್ಟಿಯಾಗಿದ್ದು, ಮತ್ತೊಮ್ಮೆ ಮೋದಿಯವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು ಅನ್ನೋದು ಈ ನಮ್ಮ ಕೋಲಾರ ಜಿಲ್ಲೆಯ ಮತದಾರರ ಒಂದು ಕೂಗಾಗಿತ್ತು. ಕೋಲಾರಕ್ಕೆ ಮಲ್ಲೇಶಣ್ಣ ಅಂತ ಬಹಳ ಘೋಷವಾಕ್ಯವನ್ನು ಈಗಾಗಲೇ ಎಲ್ಲ ನಮ್ಮ ಕ್ಷೇತ್ರದ ಮತದಾರರು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಉತ್ತಮವಾದ ಪ್ರತಿಕ್ರಿಯೆ ವ್ಯಕ್ತವಾಗಿದೆ.
ನಡೆದಿರುವಂತಹ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳ ಯಡಿಯೂರಪ್ಪನವರು ಮತ್ತು ಕುಮಾರಣ್ಣವರ ಮಿತ್ರ ಪಕ್ಷವಾಗಿ ಕೇಂದ್ರದ NDA ಅಭ್ಯರ್ಥಿಯಾಗಿ ಸನ್ಮಾನ್ಯ ಶ್ರೀ ಮಹೇಶ್ ಬಾಬು ಅವರು, ಮಲ್ಲೇಶ್ ಬಾಬು ಅವರು ಬಹುತೇಕ ನಮ್ಮ kallikuppa ಬೂತಲ್ಲಿ 90% ಲೀಡ್ ಬಂದು ಇವಾಗ ನಡೆಯುವಂಥ ಮತದಾರರ ಪೈಕಿ 90% ಇದು ಮತಗಳನ್ನು ಮಲ್ಲೇಶ್ ಬಾಬು ಅವರು ಬಿದ್ದಿದ್ದು, ಅವರು ಸುಮಾರು ಜಿಲ್ಲೆಯಲ್ಲಿ ಸುಮಾರು 1.5 ಲಕ್ಷ 2 ಲಕ್ಷ ಮತಗಳ ಅಂತರದಿಂದ ಗೆಲ್ಲೇ ಗೆಲ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ.
ಮತದಾರ ಸುರತ್.
ಮೂರನೇ ಬಾರಿಗೆ ಜೂನ್ 8ನೇ ತಾರೀಕು ಮಾನ್ಯ ವಿಶ್ವಮಾನವ ನರೇಂದ್ರ ಮೋದಿ ಅವರು ಪ್ರಮಾಣ ವಚನವನ್ನು ಸ್ವೀಕಾರ ಮಾಡ್ತಾರೆ. ಅದರಲ್ಲಿ ನಮ್ಮ ಮಲ್ಲೇಶ್ ಬಾಬು ಅವರೊಬ್ಬರು ಲೋಕಸಭಾ ಸದಸ್ಯರಾಗಿ ನಮ್ಮ ಕೋಲಾರ ಕ್ಷೇತ್ರದಿಂದ ಡೆಲ್ಲಿಗೆ ಹೋಗ್ತಾರೆ ಅಂತ ಅದರಲ್ಲಿ ಎರಡನೇ ಮಾತಿಲ್ಲ ಅಂತೇಳಿ ಹೇಳೋಕ್ಕೆ ಇಷ್ಟ ಬಯಸ್ತೇನೆ. ಜೈ ಜೈ ಕರ್ನಾಟಕ ಮಾತೆ.